ಅಲ್ಲ ಹೇಳ ಸದಿ, ಅದಕ್ಕೆ ರೆಡಿ ಆದ್ರ? ಹ್ಞೂ, ರೆಡಿ ಆಗಿನಿ ಕಣವ, ನಾನು ರೆಡಿ ಆಗಿವ್ನಿ. ಕಮ್ಲಿ ಬಂದೇರ ಇನ್ನುವೇ? ಅಯ್ಯೋ, ಬಂದ್ರದ್ಕೆ ಏನು ಫೋನ್ ಮೇಲೆ ಫೋನ್ ಮಾಡ್ತಾ ಕೂತಾಳ ರತ್ನಕ. ಅಯ್ಯೋ, ನಾಳೆಕ್ ನೀರು ಯಾಕೆ ಇವತ್ತು ಯಾಕ ಹಂಗ್ ಜೀವ ತೆಗಿತಿದ್ದಾಳು? ಇತ್ತಾಗ ಪದ್ಮ ಇಲ್ಲೇ ಇರಿ ಅಂತ ಅವಳೆ. ರತ್ನಕ ನೋಡ್ರೆ ಫೋನ್ ಮಾಡಿ ಫೋನ್ ಮಾಡಿ ಕರಿತಾ ಕುಂತದೆ. ಅದಕ್ಕೆ ಅತ್ತಗೆ ಹೋಗ್ಬಿಟ್ಟು ಇವತ್ತು ನಾಳೆಗೆ ಅವ್ರು ಒತ್ಲಂತಾನೆ ಮಾಡಾರಂತ ಲಕ್ಷ್ಮಣ ಶಾಸ್ತ್ರವೇ. ಅಲ್ಲಿ ಮುಗಿಸ್ಕೊಂಡು ಬೇಕಾರೆ ಆಮೇಲೆ ಇಲ್ಲಿ ಬರಕಾಯ್ತದೆ. ಇವ್ರು ಸಂಡೆ ಮನೆಗೆ ಮಾಡೋದಂತೆ ಕತೆ, ತಲೆಗೆ ನೀರು ಹಾಕಾರಂತೆ. ಅದಕ್ಕೆ ಕತೆ ಬನ್ನಿ ಅದಕ್ಕೆ. ಹ್ಞೂ ಸರಿ ಆಯ್ತು ಕಣವ, ಆಯ್ತಾಯ್ತು, ಬತ್ತೀನಿ ಸುಮ್ಕಿರು. ಇವಳು ಇನ್ನು ಬರ್ನೇಲ ಕಣವ. ಇವಳು ಕಂಬ್ಲಿ ಒಣ್ಸಕ್ಕೆ ಒಂದ್ ವರ್ಷ ಬೇಕೇನೋ. ಲೋ, ಒಂದ್ ಕೆಲಸ ಮಾಡು ಯಸದಿ, ಅಲ್ಲಿಗೆ ಬಂದ್ಬಿಡವತ್ತಿಗೆ. ಅಲ್ಲಿಗೆ ಬರೋ ಊರ್ಗೊಂದ್ಸತಿ ಯಾಕೆ, ಅಲ್ಲಿಗೆ ಬಂದ್ಬಿಡು. ರತ್ನಿಯವ್ರ ಊರಿಗೆ ತಗ ಬಸ್ ಹತ್ಬಿಡು, ನಾವ್ ಹಿಂಗಣ ಬರ್ತೀವಿ. ಅಯ್ಯೋ ಅದಕ್ಕೆ ಇಲ್ಲ ಕಂದ್ ಬನ್ನಿ, ಇಲ್ಲಿ ಬರೋದಕ್ಕೆ ಇಲ್ಲಿಂದ ಹೋಗದ. ಬನ್ನಿ ಬನ್ನಿ. ಇನ್ನೇನು ಜಯಣ್ಣ ಏನಾರು ಬಂದದ? ಅಯ್ಯೋ, ಅವ್ರು ಈಗ ಅಲ್ಲೇ ಗಿಂಜಾಡ್ತಾ ಕುಂತಿದ್ರು, ಇವತ್ತೇ ಹೋಯ್ತಾ ಕುಂತಿದ್ಯಲ್ಲ ಅಂತ. ಅದಕ್ಕೆ ಸುಮ್ನಿರಿ ಅನ್ಬಿಟ್ಟು ಸುಮ್ಮನೆ ತಗ ಬಂದೆ ಕಣದ್ಕೆ. ಸರಿ ಆಯ್ತು, ತಡವಾಳ್ ಕಂಬ್ಲಿ ಬರ್ಲಿ, ಬರ್ತೀನಿ. ಬನ್ನಿ, ಇಲ್ಲಿಂದ ಒಂಡಕ್ಕಾಯ್ತದೆ, ನಾನು ಜೊತೆಲಿ ಬರ್ತೀನಿ. ಅದಕ್ಕೆ ಇವರು ಬೈತಾರೆ ಕಣದ್ಕೆ, ಒಬ್ಬೊಬ್ಬಳೆ ಸುತ್ತಾಳೆ ಅಂತ ಬೈತಾರೆ. ಅದಕ್ಕೆ ಕತೆ ಬನ್ನಿ, ಇಲ್ಲಿಂದ ಹೋಗಕ್ಕಾಯ್ತದೆ. ಹ್ಞೂ ಆಯ್ತು ಕಣವ. ಈ ತೊಡಗಾಡಿ ಇನ್ನೂ ಬರ್ನಿಲ್ಲ ಕಂಬ್ಲಿ ಕಂದ್ ಬಿಡತ್ತಾಗೆ. ಸರಿ, ಅದಕ್ಕೆ ಬಂದ್ರದ್ಕೆ ಅಣ್ಣ ಬಂದದ. ಚಾಪುರ್ ದಿವಸ ಚೌಡ್ರಿಗೆ ಬರ್ತೀನಿ ಅಂತ ಅಂದದೆ ಕಣವ. ಗಂಡಸುಗಳೆಲ್ಲ ಏನ್ ಮಾಡಕ್ಕೆ, ಬನ್ನಿ ಅತ್ತಾಗೆ. ಮಗ, ಹೇಳೋದ್ ಮರ್ತೋದೆ ನಾನು. ಇದು ನಾಳೆ ಕುಟ್ಕೊಳಕ್ಕೆ ಒಂದೊಂದ್ ಸೀರೆ ತಕೊಳ್ರವ. ಅಯ್ಯೋ, ಯಾವ್ದನ್ನ ಅಲ್ರ ತಕೊಂಡು ಒಂದು ಉಟ್ಕೊಂಡ್ರೆ ಹಾಕಿಲ್ವಾ? ಅಯ್ಯೋ, ಬ್ಲೌಸ್ ಆಗ್ಬೇಕಲ್ಲ. ಅಯ್ಯೋ, ನನ್ಗೇನ ಆಯ್ತದೆ ಒಟ್ಟಿಗೆ, ನಿಮ್ ನೋಡಿ ಅದಕ್ಕೆ ಗಂಗೆ ಬರಕಿಲ್ವಾ? ಅಯ್ಯೋ, ಅವಳು ನಾಳೆಗೆ ಬರ್ತೀನಿ ಅಂತ ಅಂದ್ಲು. ಹಂಗೋ ಬಾ ಹೋಗದ ಜೊತೆಲೆ ಬೋ ಹೋಗದ ಅಂದೆ. ನಾಳೆಗೆ ಬರ್ತೀನಿ ಕನಕ ಅಂತ ಅಂತ ಕೂತವಳೆ. ಅದಕ್ಕೆ ಆತಗೆ ಬರ್ಲಿ ಅಂದ್ಬಿಟ್ಟು ಕಾಂಬ್ಳಿಯ ಬಾ ಹೋಗ್ಬಿಟ್ಟು ಬರೋದ ಅಂದೆ. ಬಂದಿರೋ ಜೊತೆಲೆ ಕರ್ಕೊ ಬರ್ಬೋದಿತ್ತಲ್ಲ ಗಂಗತ್ಕೆನುವೆ. ಅಯ್ಯೋ, ಕರೆದ್ರು ಒಂಥರ ಆಡ್ತಾಳೆ ಬಾ. ಬರ್ತೀನಿ ನಾಳೆಗೆ, ನಾಳೆ ಹೊತ್ತಿಗೆ, ನಾಳೆ ಬೆಳಿಗ್ಗೆ ಬರ್ತೀನಿ ಅಂದ್ಲು. ಅದಕ್ಕೆ ಯಾವಾಗಾರು ಬರ್ಲಿ ಅಂದ್ಬಿಟ್ಟು ಕಣವ. ಏನ್ ರತ್ನಿ ಫೋನ್ ಮೇಲೆ ಫೋನ್, ನಾಳೆಗೆ ಹೋಗಿರು ನಡೆಯೋದು ಮಗ, ನಾಳೆಗೆ ತಾನೇ ತಲೆಗೆ ನೀರು ಹಾಕೋದು. ಏನು ಈಗಲೇ ಹೋಗ್ಬೇಕಾಗಿತ್ತ? ನಾಳೆಗೆ ಹೋಗಿರು ಆಗೋದು. ಏನ್ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಹೊಸಿ ಫೋನ್ ಮಾಡ್ತಿಲ್ಲ ಕಣವ. ಹ್ಞೂ ಸರಿ ಸರಿ, ಅದಕ್ಕೆ ಬನ್ನಿ ಮತ್ತೆ, ರೆಡಿ ಆಯ್ತಾವ್ನಿ. ಹ್ಞೂ ಬಿರ್ನ ರೆಡಿ ಆಗು, ಅಲ್ಲಿ ಬಂದಷ್ಟು ಒಂಡಬೇಕು ಆಮೇಲೆ. ತಿರ್ಗಾ ಹಂಗೆ ಹಿಂಗೆ ಅನ್ನಂಗಿಲ್ಲ. ಹ್ಞೂ ಆಯ್ತು ಆಯ್ತು, ಅದಕ್ಕೆ ಬನ್ನಿ. ಓಹೋ, ಈ ಅಣ್ಣನು ಕರ್ಕ ಬಂದಿದ್ಯಲ್ಲವ ಬೀರಣ್ಣನ. ಅಯ್ಯೋ, ಬರ್ತೀನಿ ಅನ್ಕೊಂಡು ನಿಂತ್ಕೊಂಡ ಕನಕ. ನಾನು ಬರ್ತೀನಿ ಕಣಮ್ಮ ಅನ್ಕೊಂಡು ರೆಡಿ ಆಗವ್ನೆ. ಓ ಸರಿ ಕಣವ. ಏನ್ ಯಾಸೋದಿ ಫೋನ್ ಮೇಲೆ ಫೋನ್ ಮಾಡ್ತಾ ಕೂತಾವಳೆ? ಅಲ್ಲ ಕನಕ, ಹೊಂಟೋಗ್ಬೇಕಾಯ್ತಿಲ್ವಾ? ಅವ್ರ ಊರ್ಗ ಹತ್ರ ತಾನೇ ಹೋಗ್ಬಿಡೋದು. ಅಯ್ಯೋ, ಜಯಣ್ಣ ಬುದ್ಧಿ ಗೊತ್ತಲ್ಲ, ಒಬ್ಳೆ ಹೋಯ್ತಾಳೆ ಅನ್ಬಿಟ್ಟು ಏನಾದ್ರು ಗಿಂಜಾಡ್ತಾನೆ ಅನ್ಬಿಟ್ಟು ಬನ್ನಿ ಬನ್ನಿ ಅನ್ಕೊಂಡು ಏನು ಫೋನ್ ಮೇಲೆ ಫೋನ್ ಮಾಡ್ತಾ ಕೂತಾಳೆ. ನಡಿವ ನಡಿ ಬಿರ್ನು ಹೋಗದ. ಹ್ಞೂ ಸರಿ ಕೆಂಪಕ್ಕ, ನಡಿ ಹೋಗದ. ಮಗ ರಶ್ಮಿ, ರಶ್ಮಿ.
ಓ ಕಮಲಂಟಿ, ಬನ್ನಿ ಕುತ್ಕೊಳ್ಳಿ.
ಇಲ್ಲ ಕಣವ, ಒತ್ತಾಯ್ತದೆ, ಹೋಯ್ತೀವಿ ಅತ್ತಾಗೆ.
ಮತ್ತೆ ಏನತ್ತೆ ಕರೆದ್ರಲ್ಲ?
ಅವ ಮತ್ತೆ ಇವಳು ಇವಳಿಲ್ವೇ, ಇವಳು ಅವಳ ಹೆಸರು ಹೇಳಕ್ ಬೇಕಾದ್ರೆ ಅವಾಗೆ ಒಲೆ ಕೊಟ್ಟಿದ್ನಲ್ಲ.
ಹಾಂ, ಗಾಯತ್ರಿ ಆಂಟಿ.
ಹ್ಞೂ, ಅವಳು ತಗೋವ. ಮತ್ತು ಚಪ್ಪರ್ ದಿವಸಕ್ಕೆ ಮತ್ತೆ ದಾರಿ ದಿವಸಕ್ಕೆ ಎರಡು ರವಕೆ ಕೊಟ್ಟಿನಿ, ಎರಡು ಸೀರೆನೂ ಅಲ್ಲೇ ಹಂಚೊಲ್ದಿಲ್ಲ. ಆಮೇಲೆ ಪಾಲ್ಸು ಗೀಲ್ಸು ಹಾಕ್ತೀನಿ. ಆಮೇಲೆ ಸೀರೆಗೆ ಇದನ್ನ ಕುಚ್ಚಾಕ್ತೀನಿ, ಸರ್ಗೆ ಅನ್ಕಂಡು ಎಲ್ಲನೂ ಮುಡಿಕಂದವಳೆ. ಕುಚ್ಚಾಕ್ಸ್ಕೊಂಡು ಚಪ್ಪರ್ ದಿವ್ಸ ಇಸ್ಕೊಂಡು ಒತ್ಲಂತೆ ಬಂದ್ರವ. ಹಂಗೆ ಮರ್ತ್ಕ ಬಂದ್ಬಿಟ್ಟಿಯವ, ಸೀರೆ ಲಂಗ ರವಕೆ ಎಲ್ಲ ತಕಬ.
ಹಾಂ, ಸರಿ ಅತ್ತೆ, ಆಯಿತು. ಓ ಆಂಟಿ, ಏನು ನೀವು ಮದುವೆ ಗಂಟೆ ಅಲ್ಲೇ ಸೆಟಲ್ಲ?
ಅಯ್ಯೋ ಇಲ್ಲ ಕಣವ, ಅಲ್ಲಿ ನಳಿಕೆ ಬೆಳಿಗ್ಗೆ ಹೊತ್ತು ನೀರುದರಂತೆ ಅವೆಣ್ಗೆ, ರತ್ನ ಅಕ್ಕನ ಮಗಳಿಗೆ. ಅದಾದ್ಮೇಲೆ ಪದ್ಮನ್ ಮನೆಗೆ ಬರಬೇಕು ನಾನು ನಾಳೆಗೆ, ನಾಳೆ ಸಂಜೆಗೆ ಅವನಿಗೆ, ನಮ್ಮ ಸಸಂಕನ್ಗೆ ಅರ್ಶಿನ ಶಾಸ್ತ್ರ.
ಹೌದಾ, ಸರಿ ಸರಿ.
ಬನ್ರವ ನೀವು ಬನ್ನಿ ನಾಳೆಗೆ.
ಅಯ್ಯೋ ಅತ್ತೆ, ಏನು ಮಾಡೋಕ್ಕೆ, ಚಪ್ಪರ ದಿನ ಬರ್ತೀವಿ ಬಿಡಿ. ಇವರು ಬೇಡ, ಚಪ್ಪರ ದಿನ ಹೋಗೋಣ, ಎಲ್ಲ ಸುಮ್ಮನೆ ಎಲ್ಲ ಹೋದ್ರೆ ಚಂದನ ಅಂತ ಅಂತ ಇದ್ದಾರೆ.
ಅವಳು ಅಷ್ಟು ಬಗೆಯಿಂದ ಹೇಳ್ಬಿಟ್ಟು ಹೋಗಳೆ, ಅರ್ಶಿನ ಶಾಸ್ತ್ರ ದಿಸ್ಲೆ ಬನ್ನಿ ಅನ್ಕೊಂಡು ಹೋಗಿ ಓಡಾಡ್ಕೊಂಡ್ ಮಾಡ್ಬೇಕು ತಾನೆ. ಇವು ಎಲ್ಲಕ್ಕೆ ನೆಲ ಮುಸ್ನಾಗೆ ಕತ್ತಾಕು. ಸರಿ ಆಯಿತು, ನಾವಾರು ಹೋಯ್ತೀವಿ. ಬರ್ಬೇಕಾದ್ರೆ ಅವಕ್ಕೆ ಮಿಸ್ ಮಾಡ್ದಂಗೆ ಇಸ್ಕೊ ಬನ್ನಿ. ಆಮೇಲೆ ಚೆನ್ನಾಗಿ ಒಡವೆ ಗಿಡವೆ ಎಲ್ಲ ಹಾಕ ಬರ್ರವ. ಲತ್ತನ್ಗೂ ಹಾಕ ಬಾ ಅಂತನ್ನು. ಮಾಮೂಲಿ ಈಗ ಮಾಡಿಸ್ಕೊಂಡಿದ್ಯಲ್ಲ, ನಿಮ್ಮ ಅಪ್ಪನ ಮನೆ ಮಾಡಿಸ್ಕೊಟ್ರಲ್ಲ, ಅದನ್ನ ಚೆನ್ನಾಗದೆ, ಅದನ್ನ ಹಾಕ ಬಾ ಸರವ.
ಹಾಂ, ಸರಿ ಅತ್ತೆ, ಆಯಿತು.
ಆಮೇಲೆ ಸಿಂಪಲು ಸಿಂಪಲು ಅನ್ಕೊಂಡು ಹೆಂಗೆ ಬಂದ್ಬಿಟ್ಟಿಗೆ. ಅಚ್ಚುಕಟ್ಟಾಗಿ ಒಡವೆ ವಸ್ತ್ರಗಳನ್ನ ಹಾಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಚೆನ್ನಾಗಿ ಬಾ. ಇದ್ರಲ್ಲಿ ತಗೊಂಡಿದ್ದು, ಗೌರಿ ಹಬ್ಬದಲ್ಲಿ ತಗೊಂಡಿದ್ದಲ್ಲ ಸೀರೆ, ನಿಮ್ಮಂತ ಕೊಟ್ಟಿದ್ರಲ್ಲ, ಆ ಸೀರೆ ಉಟ್ಕೊ ಬಾ, ಚೆನ್ನಾಗದೆ.
ಹಾಂ ಅತ್ತೆ, ಆಯಿತು.
ಆಹಾ, ಹಿಂಗೆ ಸುತ್ತ ಕಾರ ಸರಿ ನಿನ್ಕಂತ ಹಾಕು, ಹಾಲೆ ನಿಂತಿದ್ದೀಯಾ?
ಅಯ್ಯಯ್ಯಯ್ಯ, ಹೋಗ್ಬೇಡ್ದ ಪಾಪ ಬೆಣ್ಣು ಅವತ್ತಿಂದನು ಫೋನ್ ಮೇಲೆ ಫೋನ್ ಮಾಡ್ತಾ ಕೂತದೆ, ಬಂದು ಹೇಳ್ಬಿಟ್ಟು ಹೋಗದೆ, ಬಟ್ಟೆ ಬರೆಯ ಅಂತಂದವ್ರೆ. ಓಡಾಡ್ಕ ಮಾಡ್ದವ್ರು ಇನ್ಯಾರು ಮಾಡಾರು, ನಿಮ್ಗಾರ ಜ್ಞಾನಿಲ್ಲ, ಬನ್ನಿ ಹೋಗದ.
ಮದುವೆ 6 ದಿವಸ 7 ದಿವಸ ನಂಗೆ ಹೋಗ್ಬೇಕು.
ಅದಕ್ಕೆ ಮರೆಯೇ, ಏನು ನಿನ್ಗೆ ತಲೆ ಕೆಟ್ಟೋಗಿದ್ದದ ನಿನ್ಗೆ? ನಾಳೆಗ್ ನೀರು ಒಯ್ತಾರೆ, ಆಚೆ ನಾಡು ಚಪ್ರೆ, ಇನ್ನಾಡ್ದು ದಾರೆ, ಇನ್ಯಾವಾಗ ಇನ್ನೇನು ತಿಂಗ್ಳುಗಟ್ಲೆ ಇದ್ದದ. ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಂತಿದ್ದೀರಿ. ಬನ್ನಿ ಬನ್ನಿ ಹೋಗದ, ಹೋಗಿ ನೀರು ಇಕ್ಕಂತಿದ್ದೀರಲ್ಲ ಬರಗೆತ್ತಗೆ.
ನಾಳೆಗೆ ಬರ್ತೀನಿ ನಡಿ, ನಾಳೆಗೆ ಎದ್ದೆಷ್ಟು ಹೊತ್ತಿಗೆ?
ಸರಿ, ಅಷ್ಟು ಹೊತ್ತಿಗೆ ಬನ್ನಿ, ನೀರು ಯಾವತ್ತಿಗೆ?
ಎಷ್ಟೊತ್ತು ಕುಣ್ಸಾರಂತೆ?
ನಾಳೆಗೊಂದು 10 ಗಂಟೆ ಹೊತ್ತಿಗೆ ಬೆಳಿಗ್ಗೆ ಇವರು ವೆಣ್ಣ ರತ್ನಿ ಮಗಳು ಕುಣ್ಸಿ ಮಾಡಾರಂತೆ, ತಲೆ ನೀರು ಹಾಕಾರಂತೆ. ಸಂಜೆಗೆ ಇವು ಪದ್ಮನ್ ಮನೆಗೆ ಅಲ್ಗೂ ಬರ್ಬೇಕಲ್ಲ, ಅವಳು ಸೀರೆ ರವಕೆ ಅಂತಂದವಳೆ, ಅಲ್ಲಿಗೆ ಬರ್ಬೇಡ್ದ. ಅದಕ್ಕೆ ಕಂಬ್ಳಿ ಹೋಗ್ಬಿಟ್ಟು ನಾಳೆ ಬೆಳಿಗ್ಗೆಗೆ ಅಲ್ಲಿ ಮುಗಿಸ್ಕೊಂಡು ಆಮೇಲೆ ತಿರ್ಗಾ ಇಲ್ಲಿಗೆ ಬರಬೇಕು.
ಸರಿ ಆಯಿತು, ಹೋಗು. ಕಮ್ಲಿ, ಏನು ಮುಗಿನೂ ಕರ್ಕೊ ಹೋಯ್ತದಿ?
ಅಯ್ಯೋ ಏನು ಮಾಡಿದ್ರು ಇರಕ್ಕಿಲ್ಲ ಕಣಣ್ಣ. ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು, ನಾನು ಬರ್ತೀನಿ ಬರ್ತೀನಿ ಅನ್ಕೊಂಡು, ಅಮ್ಮನ ಕೊಟ್ಟು ಆಟ ಮಾಡ್ಕೊಂಡು ಹೋಯ್ತೀನಿ ಅಮ್ಮನ ಜೊತೆ ಅನ್ಕೊಂಡು ಒಂದೇಗಳಿಗೆ ಬಟ್ಟೆ ಬರ ಇಟ್ಕೊಂಡು ರೆಡಿ ಆಗವನೆ, ಎಲ್ಲೂ ಬಿಟ್ಕೊಡಕ್ಕಿಲ್ಲ ನನ್ನ.
ಅಲ್ಲ, ಎಲ್ಲಾರೇ ಚಾಪುರ್ ದಿವಸ ಹೋಯ್ತಾರೆ, 3 ದಿವ್ಸ 4 ದಿವ್ಸ ಮುಂಚೆಗೆ ಹೋದಾರ ಮದುವೆಗೆ. ಅಯ್ಯೋ, ಅದೇನು ಕಲ್ತಿದ್ದೀರಪ್ಪ ಚಂದ್ವಾ.
ನಿನಗೆ ಬರೋಕೆ ಇಷ್ಟ ಇಲ್ಲ ಇರ್ಮರೇ, ಇದಕ್ಕೆ ಹಿಂಗೆ ಅಡಿಗೆ ನೀನು ಏನು ನೀನೇ ಸರಿಯೇ? ಅಲ್ಲ, ನಮ್ಗೆ ಇಷ್ಟ ಆಯ್ತು ನಾವು ಹೋಯ್ತೀವಪ್ಪ. ಇದೊಳ್ಳೆ ಬಂಡಾಟಕ್ಕೆ ದುಂಡಾಟ ಅಂತ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ನಿಮ್ಗೆ ಇಷ್ಟ ಇಲ್ದವ್ರು ಸುಮ್ಮನೆ ಇರಬೇಕು, ಇಷ್ಟಪಡೋರು ಹೋಯ್ತೀವಿ ನಾವು. ನೀವೇನು ಹಿಂಗೆ ಆಡೋದು ನೀವು?
ಒಂಥರ ಹೊಟ್ಟೆ ಉರಿ ಮನ್ಸಕ್ಕಂತ ಹಾಕೋ ನೀನು ಸುಮ್ಮನೆ. ಅದೇ ನಂಗೆ ಹೊಟ್ಟೆ ಉರಿ ಮಾಡೋದು ಮನ್ಸರು ಈ ಥರ ಹೊಟ್ಟೆ ಉರಿ ಬುದ್ಧಿ ಇರಬಾರ್ದು.
ಹೊಟ್ಟೆ ಉರಿ ಅಂತೆ, ಹೊಟ್ಟೆ ಉರಿ ಮಾಡಾರು.
ಈಗ ಬಂದಿಯೋ ಬರೇಕಿಲ್ವ ನೀನು?
ಬರೋಕಿಲ್ಲ ನಾನು, ನಾಳೆಗೆ ಬರ್ತೀನಿ.
ಸುಮ್ಮನೆ ಹೋಗಿ ಮತ್ತೆ ಇನ್ಯಾಕೆ ಹಿಂಗೆ ವಾದ ಮಾಡ್ಕೊಂಡು ನಿಂತ್ಕೊಂಡಿಯೇ? ತಾನು ಒಯ್ಕಿಲ್ಲ ಹೋಗೋರು ಬಿಡಕ್ಕಿಲ್ವಲ್ಲ, ಹಿಂಗೆ ಹೊಟ್ಟೆ ಉರಿಸ್ತೀಯಲ್ಲ ಹಿಂಗೆ. ಇಷ್ಟ ಇದ್ರೆ ಹೋಗ್ಬೇಕು, ಕಷ್ಟ ಆಗದಾರೆ ಸುಮ್ಮನೆ ಇರಬೇಕು. ನಾವು ಹೋಯ್ತೀವಪ್ಪ, ಇಲ್ಲೇನು ಮಾಡಬೇಕು? ಮಾದೇವನೇ ಗೋವಿಂದನೇ ಹೋಗವ ಹೋಗವ ಅಂತ ಅಂದವ್ರೆ, ನಿಮ್ದೇನು ಸುಮ್ ಕುತ್ಕೊಳ್ಳಿ.
ತಿರ್ಗೋಗವ, ತಿರ್ಗೋಗು ಸರಿಯಾಗತ್ತೆ ಕಣ.
ಅಲ್ಲ ಅದಕ್ಕೆ ಹೊಂಟ್ರ? ಹ್ಞೂ ಯಸದಿ ಈಗ ತಾನೇ ಹೊಂಟೋಕನವ, ಈಗ ಮನೆ ಬಿಟ್ಟಿವಿ, ಈಗ ಬತ್ತೇವಿ ಈಗ ಕಮಲಕ್ನು ನಾನುವೆ. ಹ್ಞೂ ರೆಡಿಯಾಗಿ ಅದಕ್ಕೆ ನಾನು ಡೈರೆಕ್ಟ್ ಬಸ್ ಸ್ಟ್ಯಾಂಡ್ ಬಂದಿರ್ತೀನಿ, ಅಲ್ಲಿಂದನೇ ಹೋಗೋದಲ್ವಾ? ಒಂದು ಕೆಲಸ ಮಾಡು ಮಗ, ನಾವು ಬಸ್ ಹತ್ಕೋತೀವಲ್ಲ, ಬಸ್ಗೆ ಹೇಳ್ತೀನಿ ಇಂತೆ ಬಸ್ ಹತ್ಕೊಂಡಿವಿ ಅಂತ. ಅಲ್ಲಿ ಊರಲ್ಲಿ ಊರು ಇಳಿದಾರೇನು, ಅದೇ ಬಸ್ ಕತ್ಕೋ ಸುಮ್ಮನೆ ತಗ ನೀನು. ಇಳಿದಾರೇನು ಜಯಣ್ಣ ಕೇಳ್ಕೊಂಡು ಅದೇ ಬಸ್ ಕತ್ಕೊಬತ್ತಾಗೆ ಹೋಗತ್ತ. ಅಲ್ಲಿ ಬೇರೆ ಒಂದ್ಸತಿ ಇಳ್ದು ಪಳ್ದಿ ಹೋಗೋದಕ್ಕೆ ಲೇಟ್ ಆಯ್ತದೆ. ಹ್ಞೂ ಸರಿ ಬಿಡೋದಕ್ಕೆ ಅವ್ರಿಗಂಗೆ ಅಂದೆ ಕತೆ, ಅದಕ್ಕೆ ಸರಿ ಹೋಗು ಅಂತಂದ್ರು. ನೀವು ಹತ್ತೋ ಬಸ್ಗೆ ಹೇಳಿ ಇಂತೆ ಬಸ್ ಕತ್ತೇನೆ ಅಂತ ನಾನು ಇಲ್ಲಿ ಹತ್ಕತೀನಿ. ಫೋನ್ ಮಾಡಿ ನೀವು, ನಾನು ರೆಡಿಯಾಗ ಆಯ್ತು ಒಟ್ಟಿಗೆ ಈಗ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಹ್ಞೂ ಹ್ಞೂ ನಾವು ಇಲ್ಲಿಂದ ಊರಿಗೆ ನಿಮ್ಮ ಊರ ಹತ್ರ ಹತ್ರಕ್ಕೆ ಬಂದಾಗ ಫೋನ್ ಮಾಡ್ತೀವಿ, ಆಗ್ಬೇಕಾದ್ರೆ ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಮ ಬಸ್ಗೆ ಹತ್ಕೊಳ್ಳಿವೆ ಬಿಡು. ಸರಿ ಅದಕ್ಕೆ ಆಯ್ತು ಕಣದ್ಕೆ, ರೆಡಿಯಾಗಿನಿ ಕತೆ, ಬನ್ನಿ ಏನಿಲ್ಲ ಕತೆ. ಹ್ಞೂ ನಾವು ರೆಡಿಯಾಗಿ ಬರ್ತೇವೆ ಕತ್ ಬಿಡವ. ಹ್ಞೂ ಸರಿ ಅದಕ್ಕೆ ಆಯ್ತು. ಮತ್ತೆ ಇದು ಬ್ಯಾಂಕ್ನಲ್ಲಿ ಹಾಲಿನ ದುಡ್ಡದಲ್ಲ, ಹಾಲಿನ ದುಡ್ಡಲ್ಲಿ 2000 ತಕ ಬಂದ್ಬಿಡಿ, 1001 1001 ಮುಯ್ಯಾಕ್ಬಿಡದ.
ಯಾರಿಗೆ?
ಹುಡುಗ ಹುಡುಗಿಗೆ ಇನ್ಯಾರ್ಗ ಹಾಕಾರು? ಈಗ ಬಟ್ಟೆ ಬರೆಯಲ್ಲ ಅಂತಂದವ್ರೆ ಹಾಕ್ಬಿಡ್ದ ಮುಯ್ಯ, 1001 1001 ಮುಯ್ಯಾಕ್ಬಿಡದ ಹೋಗು.
ಒಲೆಲೆ ಛತ್ರಕ್ಕೆ ಒಪ್ಕೊಂಡು, ಅಲ್ಲ ಛತ್ರಕ್ಕೆ ಒಪ್ಕೊಂಡು ಈ ಊಟದ ಖರ್ಚು ಒಪ್ಕೊಂಡು ಮಾಡ್ತಾ ಕುಂತವ್ರೆ, ಮುಯಿ ಬೇರೆ ಅಂತ ನೋಡ್ಕಂಬ್ಲಿ.
ಅಯ್ಯೋ ಬಕ್ಕ ಏನು ಮಾಡಕ್ಕೆ ಅಷ್ಟೆಲ್ಲ ಮಾಡಿದಿರಿ? ಏನಾರೇ ಅಲ್ಲಿ ಹಂಗೆ ಬರೀ ಕೈಲಿ ಬಂದಿರ? ಅದು ಗೋವಿಂದ ಮದೇವ ಮಾಡ್ದಂಗಾಯ್ತು, ನಾವು ಮಾಡ್ದಂಗಾಯ್ತಾ? ಒಂದು 1001 1001 ಹಾಕ್ಬಿಡಕ್ಕಾಯ್ತದೆ. ತಕ ಬನ್ನಿ ಅಲ್ಲಿ ಬ್ಯಾಂಕಲ್ಲಿ ಬರಾಗ.
ಏನಂಗಾರ ನೀನೇನು ಮದುವೆ ಗಂಟೆ ಇಲ್ಲಿಗೆ ಬರೋದು ಕಾಣೆ?
ನಾನೇನು ಬರೋಕೆಲ್ಲ, ಇನ್ನು ಮದುವೆ ಮುಗಿಸ್ಕೊಂಡು ಕರ್ನಾರೆ ಮುಗಿಸ್ಕೊಂಡೇ ಬರೋದು.
ಓ ಸರಿ, ಅದು ಪುಣ್ಯಾತ್ ಕೆತ್ತಿಕಂತ ಹೋಗವ.
ನಡಿ ಕಮ್ಲಿ, ಇನ್ನು ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಇಲ್ಲೇ ನಿಂತ್ಕೊಳ್ಳೋದೇ, ರೆಡಿ ಆಗಿದ್ದಾಳಂತೆ ಯಶೋದಿ. ಹ್ಞೂ ಸರಿ ಅಕ್ಕ ಆಯ್ತು ಬನ್ನಿ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ ತಟ್ಟೆ ತಟ್ಟೆ. ಅಯ್ಯೋ ಅವಳ ರತ್ನಿ ಗೊತ್ತಾಗಕ್ಕಿಲ್ಲ ಕರೆಯಕ್ಕೆ. ಅಯ್ಯೋ ಏನು ಮಾಡಿರಿ ಗೊತ್ತಾಗಕ್ಕಿಲ್ಲ. ಅದಕ್ಕೆ ನಾನೇ ಕರಿತೇವ್ನಿ, ಬೇಜಾರು ಮಾಡ್ಕೊಬಿಡಿ. ನಾಳೆ ಕೃಷ್ಣ ಶಾಸ್ತ್ರ ಅದೇ ನೀರಿಯ ಶಾಸ್ತ್ರ ಎಲ್ಲವ. ಬನ್ನಿ ಅಚ್ಚುಕಟ್ಟಾಗಿ ಓಡಾಡ್ಕ ಮಾಡೋದ ತಬ್ಲು ಮಗ ಏನು ಮಾಡಿರಿ ತಗೆ ಹೊಟ್ಟೆ ಹುರಿದೋಯ್ತದೆ. ಬನ್ನಿ ಬನ್ನಿ, ಆಮೇಲೆ ಕರ್ದಿಲ್ವಲ್ಲ ಬುಟ್ಟಿಲ್ವಲ್ಲ ಅಂತ ಅನ್ಕೋಬೇಡಿ, ನಾನೇ ಕರಿತೇವ್ನಿ, ನಮ್ಮನೆ ಮಗಳು ಮದುವೆ ಅಲ್ವಾ. ಯಾರು ತಪ್ಪಿಸ್ಕೋಬೇಡಿ ಕಣ್ರಪ್ಪ, ಎಲ್ರೂ ಬಂದು ಪಾಪ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಪದ್ಮನ್ ಮಗನಿಗೂ ರತ್ನಿ ಮಗಳಿಗೂ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಅವ್ರ ಮೇಲೆ ಇರಲಿ. ಸರಿರಪ್ಪ, ಎಲ್ಲರೂ ಬರ್ತೀರಿ ತಾನೇ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.